ಸ್ನೇಹಿತರೆ, ಈಗ ವಿಶೇಷವಾಗಿ ಈ ಕಾರ್ತಿಕ ಮಾಸದಲ್ಲಿ ಹಚ್ಚುವಂಥ 27 ನಕ್ಷತ್ರ ದೀಪಗಳ ಬಗ್ಗೆ ತಿಳಿಸ್ಕೊಡ್ತೀನಂತ. ಈ 27 ನಕ್ಷತ್ರ ದೀಪಗಳನ್ನ ಯಾಕೆ ಹಚ್ಚಬೇಕು ಅಂದರೆ, ಸಾಮಾನ್ಯವಾಗಿ ಹುಟ್ಟಿದಂಥ ಮನುಷ್ಯನಿಗೆ, ಪ್ರತಿಯೊಬ್ಬ ಮನುಷ್ಯನಿಗೆ ಏನಾದರೂ ನಕ್ಷತ್ರ ದೋಷಗಳು ಇದ್ದೇ ಇರ್ತದೆ. ಜಾತಕದಲ್ಲಿ ನಕ್ಷತ್ರ ದೋಷಗಳು ನಮಗೆ ಪರಿಹಾರ ಆಗಬೇಕು ಅಂದರೆ ಈ ಕಾರ್ತಿಕ ಮಾಸದಲ್ಲಿ ಯಥಾಶಕ್ತಿ ಯಾವಾಗಲಾದರೂ ಒಮ್ಮೆ ಆದರೂ ಈ ಕಾರ್ತಿಕ ಮಾಸ ಮುಗಿಯೋದ್ರೊಳಗೆ ಒಮ್ಮೆಯಾದರೂ ನಿತ್ಯ ಹಚ್ಚಿದರೆ ಒಳ್ಳೆಯದು. ಸಾಧ್ಯ ಆಗದೇ ಇದ್ದರೆ ಒಮ್ಮೆಯಾದರೂ ಕಾರ್ತಿಕ ಮಾಸದಲ್ಲಿ ಈ ದೀಪವನ್ನು ಹಚ್ಚಿದಾಗ ಒಂದು ಸಲ ಹಚ್ಚರಿ ಸಾಕು. ಕಾರ್ತಿಕ ಮಾಸ ಮುಗಿಯೋದ್ರೊಳಗೆ ಒಂದು ಸಾರಿ ಆದರೂ ಈ ರೀತಿ ಕಾರ್ತಿಕ ಮಾಸದಲ್ಲಿ 27 ನಕ್ಷತ್ರ ದೀಪಗಳನ್ನ ಹಚ್ಚಬೇಕು. ಯಾವ ರೀತಿ ಹಚ್ಚಬೇಕು ಅದಕ್ಕೂ ವಿಧಿ ವಿಧಾನ ಅದ ತೋರಿಸ್ಕೊಡ್ತೇನೆ ಅಂತ. ನಮ್ಮ ಕುಲದೇವ್ರು ಯಾರು ಇರ್ತಾರೋ ಕುಲದೇವ್ರಿಗೆ ಹಚ್ಚಿದ್ರೆ ಸಾಕು. ಆ ಕುಲದೇವರಿಗೆ ನಾವು ಕಾರ್ತಿಕ ರಾಧಾ ದಾಮೋದರ ಅಂಥೇಳಿ ದಾಮೋದರ ಸ್ಮರಣೆಯನ್ನು ಮಾಡ್ತಾ ಈ ದೀಪವನ್ನು ಹಚ್ಚಬೇಕು. ಈ ದೀಪ ಹಚ್ಚೋಕ್ಕಿಂತ ಮುಂಚೆ ಒಂದು ಮಂಡಲ ರಂಗೋಲಿಯನ್ನು, ಅಂದರೆ ನಕ್ಷತ್ರ ಮಂಡಲ ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಹೆಂಗೆ ಹಾಕ್ಕೊಳ್ಬೇಕು ಅಂತ ನಾನು ತೋರಿಸ್ತೀನಿ. ಈ ರಂಗೋಲಿಯನ್ನು ಯಾವ ಸಮಯದಲ್ಲಿ ಹಾಕಬೇಕು ಅಂದರೆ, ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಆಕಾಶದಲ್ಲಿ ನಕ್ಷತ್ರ ಇರಬೇಕು, ಆ ಸಮಯದಲ್ಲಿ ಹಾಕ್ಕೊಳ್ಬೇಕು. ಆ ಸಮಯದಲ್ಲಿ ದೀಪವನ್ನು ಹಚ್ಬೋದು. ನಿಮಗೆ ಬೆಳಗ್ಗೆ ಅಷ್ಟು ಬೇಗ ಆಗೋದಿಲ್ಲ ಅಂದರೆ ರಾತ್ರಿ, ಅಂದರೆ ಸಾಯಂಕಾಲ ಸಮಯದಲ್ಲಿ ಕೂಡ ಈ ದೀಪವನ್ನು ಹಚ್ಬೋದು. ಎರಡೂ ಸಮಯನೂ ಶ್ರೇಷ್ಠನ ಅನ್ಸ್ಕೊಳ್ತದ. ಈಗ ದೇವರ ಮುಂದೆ ಒಂದು ಶ್ರೀಕಾರವನ್ನು ಹಾಕಿ ಹೆಂಗೆ ಹಾಕೋಬೇಕು ಅಂತ ಒಂದು ಮಂಡಲ ಅದ, ಆ ಮಂಡಲ ರಂಗೋಲಿಯನ್ನು ಸರಳವಾಗಿ ತೋರಿಸ್ತೀನಿ. ಈ ರೀತಿಯಾಗಿ ದೇವರ ಮುಂದೆ ಒಟ್ಟು 27 ನಕ್ಷತ್ರಗಳನ್ನು ಬಿಡಿಸ್ತಾ ಹೋಗಬೇಕು. ಒಂದೊಂದು ನಕ್ಷತ್ರ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಈ ರೀತಿಯಾಗಿ ಅಷ್ಟೂ ನಕ್ಷತ್ರಗಳ ಸ್ಮರಣೆಯನ್ನು ಮಾಡ್ತಾ ನಾವು ಈ ರೀತಿ ನಕ್ಷತ್ರಗಳನ್ನು, ಸಣ್ಣ ಸಣ್ಣ ನಕ್ಷತ್ರಗಳನ್ನು ಪೂರ್ಣ ಹಾಕೋತಾ ಹೋಗಬೇಕು. ಆ ನಕ್ಷತ್ರಗಳನ್ನು ಹಾಕ್ಕೊಂಡು 27 ನಕ್ಷತ್ರ ಅಂದರೆ 25 ಮೇಲೆ ಒಂದು ಕೆಳಗೊಂದು ಈ ರೀತಿ ನಕ್ಷತ್ರವನ್ನು ಹಾಕ್ಕೊಂಡು ಅದಕ್ಕೆ ಮಂಡಲವನ್ನು ಬರ್ಕೊಳ್ಬೇಕು. ಈ ರೀತಿ ಬರ್ಕೊಂಡು ನೀವು ಆಕಳು ಆಕಳು ಕರ ನಾನು ಏನೇ ರಂಗೋಲಿ ಹಾಕಿದರೂ ಹಾಕ್ತಿರ್ತೀನಿ. ಈ ರೀತಿ ಹಾಕ್ಕೊಂಡು ನಂತರ ಶಂಖಚಕ್ರ ಎಲ್ಲ ಹಾಕ್ಕೊಂಡು ನೀವು ಕುಲದೇವರಿಗೆ ಗೆಜ್ಜೆ ವಸ್ತ್ರವನ್ನು ಎಲ್ಲ ಇರಿಸಿ ದೇವರ ಮುಂದೆ ದೀಪವನ್ನು ಹಚ್ಚಿಟ್ಕೊಂಡು ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ನನ್ನ ನಕ್ಷತ್ರದಲ್ಲಿ ಏನಾದರೂ ದೋಷಗಳು ಇದ್ದರೆ, ನನ್ನ ಜಾತಕದ ನಕ್ಷತ್ರದಲ್ಲಿ ನಾವು ಹುಟ್ಟಿದ ಒಂದು ಜನ್ಮ ನಕ್ಷತ್ರದಲ್ಲಿ ಏನಾದರೂ ದೋಷ ಇದ್ದರೆ, ಮಕ್ಕಳಿಗಾಗಿರ್ಬೋದು, ಗಂಡನಿಗಾಗಿರ್ಬೋದು, ಯಾರಿಗೇ ದೋಷ ಇದ್ದರೆ ಆ ದೋಷವನ್ನು ಕಳೆಯುವಂಥ ಶಕ್ತಿ ದೀಪಕ್ಕದ ಅಂತ. ಅದಕ್ಕಾಗಿ ಈ ಕಾರ್ತಿಕ ಮಾಸದಲ್ಲಿ ಯಾವ ರೀತಿ ದೀಪವನ್ನು ಹಚ್ತೀವಿ, ಹತ್ತಿ ಬತ್ತಿ ಅದೇನು ಸುಟ್ಟು ಕರಕಲಾಗ್ತದಲ್ಲ, ಅದೇ ರೀತಿಯಾಗಿ ನಮ್ಮ ಕರ್ಮಗಳು ಕೂಡ ಸುಟ್ಟು ಭಸ್ಮ ಆಗ್ತದಂತ. ತಿಳಿದೋ ತಿಳಿಯದೋ ಮಾಡಿದಂಥ ಎಲ್ಲ ಕೆಟ್ಟ ಕರ್ಮಗಳು ಈ ರೀತಿ ಸುಟ್ಟು ಭಸ್ಮ ಆಗಬೇಕು ಅಂತಂದರೆ ನಾವು ಭಗವಂತನ ಸ್ಮರಣೆಯನ್ನು ಮಾಡ್ತಾ ದೀಪವನ್ನು ಹಚ್ಚಬೇಕು. ಈ ರೀತಿ 27 ನೆಲ್ಲಿಕಾಯಿಯನ್ನು ಇಟ್ಕೊಂಡೇನಿ. ನಿಮಗೆ ನೆಲ್ಲಿಕಾಯಿ ಸಿಗೋದಿಲ್ಲ ಅನ್ನೋದಾದರೆ ನೀವು ಹಾಗೆ ಕೂಡ ಒಂದು ತಟ್ಟೆಯಲ್ಲಿ ಈಗ ನಾನು ತೋರಿಸ್ತೀನಲ್ಲ ಆ ರೀತಿಯಾಗಿ ಜೋಡಿಸ್ಬೋದು. ನಾನು ತೋರಿಸ್ತೇನೆ ನೋಡ್ರಿ.
ಈ ರೀತಿಯಾಗಿ ನಾನು ನೆಲ್ಲಿಕಾಯಿ ದೀಪ ಅಂದರೆ ಈ ಒಂದು ಧಾತ್ರಿ ಅಂತ ಹೇಳ್ತೇವೆ ಭಗವಂತನಿಗೆ. ಈ ನೆಲ್ಲಿಕಾಯಿ ಕಾರ್ತಿಕ ಮಾಸದಲ್ಲಿ ಬಹಳ ಶ್ರೇಷ್ಠ, ಅತ್ಯಂತ ಶ್ರೇಷ್ಠ ಅಂತೆ. ಅದಕ್ಕಾಗಿ ನಿತ್ಯ ಕೂಡ ನಾವು ನೆಲ್ಲಿಕಾಯಿ ಮೇಲೆ ಆರತಿಯನ್ನು ಮಾಡ್ತೇವೆ, ನೆಲ್ಲಿಕಾಯಿ ಮೇಲೆ ದೀಪವನ್ನು ಹಚ್ತೇವೆ. ನೆಲ್ಲಿಕಾಯಿ ಅದು ಏನು ಚಟ್ಟಿರ್ತದಲ್ಲ ಅದನ್ನು ಹಚ್ಕೊಂಡು ಸ್ನಾನವನ್ನು ಮಾಡಬೇಕು. ನೆಲ್ಲಿಕಾಯಿ ಗುಳಂಬ ಮಾಡಿ ನೈವೇದ್ಯ ತೋರಿಸ್ತೇವೆ. ಈ ರೀತಿಯಾಗಿ ಭಗವಂತನಿಗೆ ಆ ನೆಲ್ಲಿಕಾಯಿ ಮೇಲೆ ತುಪ್ಪದ ದೀಪವನ್ನು ಸರಿಯಾಗಿ ಜೋಡಿಸ್ಕೊಳ್ಬೇಕು. ಆ ತುಪ್ಪದ ದೀಪನ ನೀಟಾಗಿ ತುಳಸಿ ಕಾಷ್ಟದಿಂದ ಎಲ್ಲ ದೀಪಗಳನ್ನು ಹಚ್ಕೊಳ್ಬೇಕು. ಈಗಾಗಲೇ ದೀಪ ಹಚ್ಕೊಳ್ಳೋದು ತುಳಸಿ ಕಾಷ್ಟದಿಂದ ಹೆಂಗೆ ಅಂತ ತೋರಿಸ್ಕೊಟ್ಟೀನಿ. ಆ ರೀತಿಯಾಗಿ ಈ ತುಳಸಿ ಕಾಷ್ಟವನ್ನು ನೀಟಾಗಿ ಅದರಿಂದ ಅಷ್ಟೂ ದೀಪಗಳನ್ನ ಮೊದಲು ಮಧ್ಯದಲ್ಲಿ ದೀಪವನ್ನು ಹಚ್ಕೊಳ್ಬೇಕು. ನಂತರ ಈ ರೀತಿಯಾಗಿ ಎಲ್ಲ ದೀಪಗಳನ್ನು ತುಳಸಿ ಕಾಷ್ಟದಿಂದ ಹಚ್ಕೊಂಡ್ರೆ ಬಹಳನೇ ಶ್ರೇಷ್ಠ. ಸಾಕ್ಷಾತ್ ಭಗವಂತನಿಗೆ 27 ನಕ್ಷತ್ರ ದೀಪಗಳನ್ನು ಹಚ್ಚಿ ಆ ನಕ್ಷತ್ರ ದೀಪಗಳಿಂದ ಆರತಿಯನ್ನು ಮಾಡಬೇಕು. ಯಾವಾಗ ಭಗವಂತನಲ್ಲಿ ಅನನ್ಯವಾದ ಭಕ್ತಿಯಿಂದ ನಾವು ಈ ರೀತಿಯಾಗಿ 27 ನಕ್ಷತ್ರಗಳಿಂದ ಆರತಿಯನ್ನು ಮಾಡ್ತೇವೋ ಎಷ್ಟೋ ಸಂಕಷ್ಟಗಳು ಮಹಾಲಕ್ಷ್ಮಿ ಪ್ರಸನ್ನಳಾಗ್ತಾಳಂತೆ. ಅದಕ್ಕಾಗಿ ನಿಮಗೂ ಕೂಡ ಈ ಕಾರ್ತಿಕ ಮಾಸದಲ್ಲಿ ಈ ದೋಷಗಳನ್ನು ಕಳೆದುಕೊಳ್ಳಿಕ್ಕೆ ಭಗವಂತ ಒಂದು ಅವಕಾಶ ಅಂತ ಕೊಡ್ತಾನೆ ಪ್ರತಿಯೊಬ್ಬರಿಗೂ. ನಿಮಗೆ ಯಾವತ್ತು ಏಕಾದಶಿ ಆಗಿರ್ಬೋದು, ದ್ವಾದಶಿ ಆಗಿರ್ಬೋದು, ಶುಕ್ರವಾರ, ಶನಿವಾರ, ಈ ರೀತಿಯಾಗಿ ಇವತ್ತು ಶನಿವಾರ ಸಾಯಂಕಾಲ ನಾವು ಲಕ್ಷ್ಮೀ ನರಸಿಂಹದೇವರಿಗೆ ಕಾರ್ತಿಕವನ್ನು ಹಚ್ತೇವಲ್ಲ, ಆ ರೀತಿಯಾಗಿ 27 ನಕ್ಷತ್ರ ದೀಪಗಳನ್ನು ಭಗವಂತನಿಗೆ ಅರ್ಪಣೆಯನ್ನು ಮಾಡಿದ್ವಿ. ಈ ಒಂದು ಕಾರ್ತಿಕ ಮಾಸ ಮುಗಿಯೋದ್ರೊಳಗೆ ನಿತ್ಯ ಒಂದು ಥರದ ಮಂಡಲವನ್ನು ಹಾಕಬೇಕು. ನಿತ್ಯ ದೇವರಿಗೆ ಭಗವಂತನಿಗೆ ನಾನಾ ಥರದ ದೀಪಗಳನ್ನು ಅರ್ಪಣೆಯನ್ನು ಮಾಡಬೇಕು. ಈ ಕಾರ್ತಿಕ ಮಾಸ ಇರೋದೇ ದೀಪಗಳನ್ನು ಹಚ್ಚೋದಕ್ಕೆ. ಅದಕ್ಕಾಗಿ ನಿಮಗೂ ಕೂಡ ನಾನು ಯಾವ ರೀತಿ ಹಚ್ಚಿದ್ವಿ, ನಮ್ಮ ಮನೆಯಲ್ಲಿ ಹಚ್ಚಿದಂಥ ದೀಪಗಳನ್ನ ನಿಮಗೂ ಕೂಡ ತೋರಿಸಿದೆ. ನಿಮ್ಗೆ ಹಚ್ಚಲಿಕ್ಕಾಗದೇ ಇದ್ದರೆ ಈ ದೀಪವನ್ನು ನೋಡಿನೇ ನಮಸ್ಕಾರ ಮಾಡಿದರು ಸಾಕು. ಈ ರೀತಿಯಾಗಿ 27 ನಕ್ಷತ್ರ ಮಂಡಲ ರಂಗೋಲಿ ಹಾಕಿ ದೀಪವನ್ನು ಹಚ್ಚೋದು ಸರಳವಾಗಿ ತಿಳಿಸ್ಕೊಟ್ಟಿನಿ. ಮತ್ತು ಬೇಕಾದಷ್ಟು ಮಂಡಲಗಳನ್ನು ಹಾಕಲಿಕ್ಕವ ಈ ಕಾರ್ತಿಕ ಮಾಸದಲ್ಲಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಂಡಲ, ಮತ್ತೊಂದು ದೀಪ ಎಲ್ಲವನ್ನು ತೋರಿಸ್ಕೊಡ್ತೀನಿ ಅಂತ ಮತ್ತೆ ಸಿಗ್ತೀನಿ. ನಮಸ್ಕಾರ.